Hey guys, ಕಾಂಡೆ ಲಕ್ಕುದು ಯಾನ್ ಮೊರಣಿ ಬಸವನಗುಡಿಟ್ ಕಂದಿತ್ತಿನ ಕಿನ್ಯ ಗಣೇಶಗ್ ಕೈ ಮುಗಿತುದು ಎನ್ನ ದಿನನ ಶುರು ಮಲ್ತೆ ಯಾನಿನಿ. Hi, good morning guys, welcome back to ಎನ್ನ ಯೂಟ್ಯೂಬ್ ಚಾನಲ್. ಯಾನ್ ನಿಕಲ್ನ ಮೋಕೆದ ತೇಜ. ರಿಟರ್ನ್ ಮಾರ್ಚ್ದ ಫಸ್ಟ್ ಸಂಡೇ ಉಂದು. ಇನಿಲ ದೂರನಾ ನಮ್ಮ ಪ್ಲ್ಯಾನ್ ಮಾತೆರೆಗ್ಲ ಶಿವರಾತ್ರಿದ ಶುಭಾಶಯ. ಶಿವರಾತ್ರಿ ಆತುಂಡು, ಆಂಡಲ ಇತ್ತೆ ವಿಶ್ ಮಂತೊಂದುಲ್ಲೆ. ಶಿವರಾತ್ರಿದ ಲೆಕ್ಕಡ್ ಎಂಕುಲು ದೂರನ ಪೋವೊಂದುಲ್ಲ. ದೂರ ಇಂದು ತೂಕ, ಯಾನ್ ನಿಕ್ಲೆಗ್ ತಿಕ್ಕುವೆ ಬೊಕ್ಕ. ಬಾಯ್. ಇನ್ನಿತಲ ಎಂಕಲ್ನ ಪಿಂಕಿ ಪಿಂಕಿ ಎನ್ನ ಕಿನ್ನಿ ವಿದ್ಯಾಕ. ಅಯ್ಯೋ, ಅಲ್ಲಿ ಅಲ್ಲಿ ಕಾಣಿ ವಿದ್ಯಾಕ.
ಪಿಂಪಲ್ ಪಿಂಪಲ್ ಎದ್ದು.
ಯಾನ್ ಒರ್ತಿ ಕುಲ್ಲಿ ಮೂಲು. ಬೈ ನಮ್ಮ.
किधर निकलता है?
ಟೆಂಪಲ್.
हाँ?
ಟೆಂಪಲ್.
शाम को आता है?
हाँ.
इधर कौन रुकता है?
आप ಹಾಯ್ ಮಾಡಿ ಗೈಸ್. ಹಾಯ್ ಮಲ್ಪ್ಲೆಯಾ.
ಎನ್ನ ಪಿಂಪಲ್
ಈ ಪೊಂಜನ ಪಿಂಪಲ್ ದಾದನ ಮರ್ದು ಪನ್ನಿ. ಇನಿ ಒಂಚೂರು ಬೇಗ ಅವಡಿನೊಂದು ಎಂಕ್ಲು ಎಡ್ಮಾರ ಆ್ಯಂಡ್ ಇತ್ತೆ ತಿಂಡಿ ತಿಂಡ್ರೆ ಬೈದ. ಆಂಡ ಹೋಟ್ಲು ಗೌಡ್ ಮೆಸ್ ಅತ್ತು ಬೃಂದಾವನ ಬಂದದ್ದು. ಅವು ನನ್ನ ಓಪನ್ ಆಯ್ನತ್ತೆ, ಅಂಚ ಲೇಟ್ ಆಪುನತ್ತೆ. ಅಂಚ ನಮ್ಮ ಬೇಗ ರೆಡಿ ಆದ.
ಪ್ರತಿ ಸಲ ಮಸಾಲೆ ದೋಸೆ ದೆತ್ತೊನ್ಲಕನೆ ಇನಿಲ ಮಸಾಲೆ ದೋಸೆ ದೆತ್ತೊಂಡ. ಬಸ್ ಸ್ಟ್ಯಾಂಡ್ ಅವ್ಲು ಬರ್ನಗ ಎಂಕಲೆಗ್ ಫ್ಲವರ್ ಶಾಪ್ ತಿಕ್ಕುಂಡು. ಅವ್ಲು ರೋಸಸ್ ತೂದು ಮಸ್ತ್ ಇಷ್ಟ ಆಂಡ್. ಎಂಕಂತು ರೋಸ್ ಪಂಡ ಮಸ್ತ್ ಇಷ್ಟ. ಅಂಚ ಆಲ್ ಫ್ರೆಂಡ್ ಲ ಯಾನ್ಲ ಸೇರ್ದ್ ರೋಸ್ ದೆತ್ತೊಂಡ. ಒಂಜೊಂಜಿ ರೋಸ್ ದೆತ್ತೊಂದು ಅಲ್ತಿರ್ದ್ ಬೊಕ್ಕ ಎಂಕುಲು ಪಿದಾಡ್ನಿ ಬಸ್ ಸ್ಟ್ಯಾಂಡ್ಗ್. ಇನಿ ಎಂಕುಲು ಒಂಚೂರು ಬೇಗನೆ ಪಿದಾಡಿಯ. ದಾಯೆಗ್ ಪನ್ನಗ ಲಾಸ್ಟ್ ಟೈಮ್ ದ ಲೆಕ್ಕ ಬಸ್ ಹಾಳಾದ್ ಬೊಕ್ಕ ನೈಟ್ ಮಾತ ಮಂತೊಂದು ಬರ್ಪುನ ಬೊಡ್ಚಿನೊಂದು ಬೇಗ ಬಸ್ ಸ್ಟ್ಯಾಂಡ್ ಬತ್ತ್ ಮಲ್ಸ್ಮಿತಾದ್ ಕುಲೋಂಡ. ಎಂಕಲೆಗಂತೂ ಬೇಗನೆ ಸೀಟ್ಲ ತಿಕ್ಕುಂಡು.
ಎಂಕಲ್ ತುಲೆ ಅವ್ಲು ಬರ್ನೆಗ ಬಸ್ ಸ್ಟ್ಯಾಂಡ್ ಅವ್ಲು ಫ್ಲವರ್ ಮಾರೊಂದಿತ್ತೇರು. ಅಂಚ ರೋಸ್ ದೆತ್ತೊನ್ನಿ ಎಂಕುಲು. ಅರೆ ಖುಷಿ ಅಂಡ್ ನಮ್ಮನೆ ಫಸ್ಟ್ ಕಸ್ಟಮರ್ ಆಗಲ್ನ. ಅಂಚ ವಿಡಿಯೋ ಮಲ್ಪಕ್ಕೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಎಷ್ಟು ಬೇಕಾದರೂ ಮಾಡ್ಕೊಳ್ಳಿ, thank you ಅಮ್ಮ, ನೀವು ಫಸ್ಟ್ ಬಂದಿದ್ದು ಮಂಡೇರು. ಖುಷಿ ಅದಕ್ಕೆ ಪೇಪರ್ ಪೋಪಂಡು ಮತ್ತು ಪಂದು ಬಿದಾಡಿ ಎಂಕ್ ದೂರದ ಎಂಕುಲು ಪೋಪುನು ಪಕ್ಕ ಪಂಕ ಮೇರು ತಿರ್ಲೇರು. ಆರ್ ವೀಡಿಯೋಗೆ ಮತ್ತೆ ಬರ್ಪುನಿಚ್ಚಿ. ಅಂಚ ಎಂಕುಲು ಮಾತ್ರ ಬಂದು ನಿಮ್ದು ಹಾಕುದಿಲ್ಲ. ಎಂಕಲ್ನ ಜರ್ನಿ ಬಿಗಿನ್ಸ್.
ಮತ್ತೆ ಫಸ್ಟ್ ಬೋನಿ Bye bye.
Thank you.
ಎಂಕುಲು ಕಾಂಡೆ ಬೇಗ ಲಕ್ಕುದ ಇನಿ ಐದು ಗಂಟೆಗೆ. ದೂರಾಂಡ ಪೋಪಿನಾಂಡ ಐದು ಗಂಟೆಗೆ ಲಕ್ಕುನು. ಆಂಡ ಐಟ್ ಬೊಕ ಎಂಕ್ ನಿದ್ರೆ ಬೈಜಿ. ಅಂಚ ಏನ ಇತ್ತೆ ಕಣ್ಣು ಬೂರೊಂದುಂಡು ಕುಲ್ಲೊಂದು. ಶೋಕುಡು ಗಟ್ಟಿದೊಂಜಿ ಮಸಾಲೆ ದೋಸೆ ತಿಂದಾತೆ. ಅಂಚ ಇತ್ತೆ ನಿದ್ರೆ ಬರೊಂದುಂಡು. ಸರಿ, ಯಾನ್ ಒಂಜಿ ನಿದ್ರೆ ಮಲ್ಪೆ. ಅಡೆ ಪೋನ ಮುಟ್ಟ ನಿಕ್ಲೆಗ್ ತಿಕ್ಕುವೆ ಬೊಕ್ಕ. ಬಾಯ್.
ಅಲ್ಪಡ್ದ್ ಬೊಕ್ಕ ಜೆಪ್ಪುನು ಪಂದಿನಿ, ಆಂಡ ನಿದ್ರೆ ಮನ್ಪೆರೆ ಆಯಿಜಿ. ಅವ್ಲು ಪೋನಗ ಮಾತ್ರ ಉಂದು ಕಲ್ಲುದನೇ ಬೆಟ್ಟ ಮಾತ ರಾಶಿ ಇತ್ತುಂಡು ಉದ್ದಗ್ಲ. ಅಂಚನೆ ತೋಟ ಮಾತ ಇತ್ತುಂಡು. ಆಂಡ ಐತ ವೀಡಿಯೋ ಮನ್ಪೆರೆಗ್ ಆಯಿಜಿ. ಶೋಕ್ ಇತ್ತುಂಡು ಸೀನರಿ.
ಜರ್ನಿ ಆಂಡ್. ಇತ್ತೆ ಎಂಕ್ಲು ಕುಡೊಂಜಿ ಬೇತೆ ಕುಡೊಂಜಿ ಬಸ್ ಮಿತ್ತದ್ ಕುಲ್ಲೊಂದ. ಅವು ಪ್ಲೇಸ್ ಏನ ಪಂಡೆರಿಂದ್ ಗೊತ್ತಿಜ್ಜಿ. ಆರ್ ಕಂಡಕ್ಟರ್ ಕೇನಿ ಕೂಡಲೇ ಹಾಂ ಪಂದದು ಮಿತ್ತ ಪೋಂಡೆರ್. ನಾನು ತೋಡು ಟಿಕೆಟ್ಗೆ ಎರಡನೇ ನೀವು ಹೇಳಿದ್ರಲ್ಲ, ಅದು ಪ್ಲೇಸಲ್ಲಿ ಇಳಿಸಿ ಬಂದದ್ದು ಜಪ್ಪುಂಡು. ನಾನು ಎಂಚಿನ ಗೊತ್ತುಂಡೆ, ಎಂಕುಲು ಅರ್ಧ ದೂರಕ್ಕೆ ಬರ್ತದೆ ಬಸ್ ಜಾತದ ಒಂದೇ ಸ್ಟಾಪ್ ಅನ್ನೊಂದು ಜಾತಿನಿ. ಕಂಡಕ್ಟರ್ ಏನಮ್ಮ ಇಲ್ಲಿ ಹತ್ತು ಹತ್ತು ಇನ್ನೂ ಬರಲಿಲ್ಲ. ಕೂಡ ಮಿತ ಒಂದು ಬಸ್ ಮೊನ್ನೆ ನೂರು ಸಲ ಕೇಂಡೆ ನಾನು ಅಂದ ಸುಗೇತ ಅಂದ ನಿಜಾನ
ಬಸ್ ಸ್ಟ್ಯಾಂಡ್ ಬಂದಿಯರೆ ಗೊತ್ತುಂಟು.
ಅಂಚನೆ ಬಂದದ್ದು
ಪಕ್ಕಡೆ ಎಂಕಲೆನ ತಿರ್ಗೊಂದು ತಿರ್ಗೊಂದು ಓಲಣ್ಣ ಕುಡೋಡು ಮುಸ್ಲಿಂ ಕೊಂದು ಪೆಟ್ಟು ಪೋನೆ ಬೆಂಗಳೂರು.
ಎಂಕಲ್ನ ಮೂಜಿನೇದ ಬಸ್.
ଆମ ଘର ପାଖରୁ କଟକ କଟକ ଯେତିକି ବାଟ।
ಮೋಸ್ಟ್ಲಿ ನನ್ನ ಒಂಜಿ ಅರ್ಧ ಗಂಟೆ ಜರ್ನಿ ಇಪ್ಪುವದಾನೆ ಗೊತ್ತಿಜ್ಜಿ. ನನ್ನ ಏತ್ ಗಂಟೆ ರೀಚ್ ಅಪ್ಪ ಪಂದೆ. ಎಂಕುಲು ರಡೇ ಬಸ್ ಪಂದೇನೆ ದಿಸ. ಫೈನಲಿ ಎಂಕುಲು ಬತ್ತದ ಕೋಟಿಲಿಂಗೇಶ್ವರಗ್. ಏನು
ಎಂಕುಲು ಅರ್ಚನೆ ಮಲ್ಪರೆಗೋಸ್ಕರ ಪೂ ದೀಪ ಮಾತ ದೆತೊಂದು ಸಪ್ರೇಟ್ ಸಪ್ರೇಟ್ ಅಲ್ಪಡ್ದು ಎಂಕುಲು ಪೋಯ. ಪೋನಾಗ ಎಂಕಲೆಗ್ ಎಂಟ್ರಿ ಫೀಸ್ ಇತ್ತುಂಡು, per head twenty twenty rupees ಇನ್ ಪಂದಿತ್ತೆರ್. ಅಂಚ ಅಲ್ಪಡ್ದು ಬೊಕ್ಕ ಎಂಕುಲು ಟೆಂಪಲ್ಗೆ ಎಂಟ್ರಿ ಆನಾಗ ಅಲ್ಪ ನಮಕ್ ಶಿವಲಿಂಗ ತೂವರೆಗ್ ತಿಕ್ಕುಂಡು. ಫಸ್ಟ್ ನಮಕ್ ತಿಕ್ಕಿನಿ ಬ್ರಹ್ಮ, ವಿಷ್ಣು ಬೊಕ ಶಿವ ಪಾರ್ವತಿನ ಗುಡಿ. ಅಲ್ಪ ಮಸ್ತ್ ಲಕ್ಷ್ಮಿ ಮಾತ ತೂವರೆಗ್ ತಿಕ್ಕಿಯೆರ್. ಧೈರ್ಯ ಲಕ್ಷ್ಮಿ ಅವಡ್ ನನ್ನ ಮತ ಸುಮಾರು ಮತ. ಬ್ರಹ್ಮಗ್ ಶಾಪ ಉಂಡುಗೆ, ಅಂಚ ಮುಲ್ಪ ಭೂಮಿಡ್ ಒಲ್ಲುಲ್ಲ ಬ್ರಹ್ಮಗ್ ದೇವಸ್ಥಾನ ಇಜ್ಜಿ. ಆಂಡ ಉಂದು ಸೆಕೆಂಡ್ ಟೆಂಪಲ್ಗೆ ಬ್ರಹ್ಮನ. ಬಕೊಂಜಿ ಒಲ್ಪ ಉಂಡು ಎಂಕತ್ ಗೊತ್ತಿಜ್ಜಿ. ಅವ್ಲು ಟೆಂಪಲ್ ದ ಬರಿಟ್ ನಿಗಲೆಗ್ ಒಂಜಿ ಮರ ತೋಜೊಂದುಂಡೆ ಅಂದ್. ಅವ್ಲು ಮನಸ್ಸುಡ್ ದಾದಾಂಡ ಎನ್ನೊಂದೊಂಜಿ ದಾರ ಕಟ್ಟುದು ಸುತ್ತು ಬತ್ತುದು ಕೈ ಮುಗಿದು ಎನ್ನೊಂಡ ಅವು ನಿಜ ಆಪುಂಡ್ಗೆ. ಅಂಚನೆ ದಾಂತಿನಕುಲು ಅವ್ಲು ತೊಟ್ಟಿಲ್ ಕಟ್ಟಿದ್ ಪೋಪೆರ್. ಅಲ್ತಿರ್ದ್ ಬೊಕ್ಕ ಮಾತಾ ದೇವೆರ್ನ ದರ್ಶನ ಆಯಿ ಬೊಕ್ಕ ಎಂಕುಲು ಸೀದಾ ಲಕೊಂದು ಬತ್ತಿನಿ. ಎಂಕುಲು ಕೈಟ್ ಪಸೊಂದು ಕಾತೊಂದಿತ್ತತೆ ದೀಪ ಬತ್ತವಡಿನೊಂದು. ಅವ್ವೇ ಶಿವಲಿಂಗ, ಮಲ್ಲ ಶಿವಲಿಂಗದ ಎದುರುಡು ಬತ್ತಿನಿ ಎಂಕುಲು.
ಅವ್ಲು ಉಂಡಲೆ. ಆತ್ ದೂರಡ್ದು ದೀಪನ ಪತ್ತೊಂದೇ ಬತ್ತ ಮುಲ್ಪನೇ ಪತ್ತೋಡಿನ ಮಲ್ಲ ಶಿವಲಿಂಗದ ಎದುರುಡು. ಆಂಡ ಉಂದು ರಿಯಲ್ ಉಂದತ್ ಫಸ್ಟ್ ಆಯಿನವು ಎಂಕುಲು ಉಲಾಯಿಡೊಂಜಿ ದೇವೆರೆನ ಶಿವನ ಶಿವಲಿಂಗನ ಅವು ಫಸ್ಟ್ ಪ್ರತಿಷ್ಠಾಪನೆ ಆಯಿನ. ಫೈನಲಿ ಎಂಕುಲು ಇನಿ ಬತ್ತದ ಅವ್ಲು ನಂದಿ ಏನೋ ತೋಚೊಂದುಂಡತೆ. ಅವುಲ ಮಲ್ಲ ನಂದಿ, ಪತ್ತೊಂಜಿ ಮೀಟರ್ ಮಲ್ಲ ಉಂಡು. ಅಂಚನೆ ಎಂಕುಲು ಎಂಕಲ್ನ ಎನ್ನ ಬೆತ್ತಡಿ ಇಪ್ಪುನ ಇತ್ತೆ ಮುಪ್ಪತ್ತ್ ಮೂಜಿ ಮೀಟರ್ ಮಲ್ಲ, ವರ್ಲ್ಡ್ ಇಡೀ ವರ್ಲ್ಡ್ ಮಲ್ಲ ಶಿವಲಿಂಗ ಉಂದು.
ಅವ್ರು ಮುರಾನಿ ಇಡೀ ವರ್ಲ್ಡ್ ಚಿಕ್ಕ ಚಿಕ್ಕ.
ಹ್ಮ್. ಅಂದ್ ಅಂದವು ಏಕಶಿಲಾ ಅಂದ್. ಅಂತು ಅಂತು ಎಂಕಲೆಗೊಂದು ಎಂಚ ಫೀಲ್ ಅಂಡ್ ಪಂಡ ಒಂಜಿ ಏನ ದೇವಲೋಕಕ್ಕೆ ಬತ್ತದ ದೇವೆರೇನ ಮಾತೆರೆಲ್ಲ ಮೀಟ್ ಆಯ್ಲೆಕ ಫೀಲ್ ಅಂಡ್.
ಉಂಡು.
ಆ ಎಂಕಲೆಗ್ ವಿಷ್ಣು ಅವಡು ಮುಲ್ಪ ಬ್ರಹ್ಮಗ್ ಏನೋ ಶಾಪ ಉಂಡು.
ಎದುರುಡು
ಅಂಚ ದೇವಸ್ಥಾನ ಮತ್ತೆ ಇಜ್ಜಿ ಬ್ರಹ್ಮಗೋಸ್ಕರ. ಮುಲ್ಪ ಇಪ್ಪುನನೆ ಒಂಜಿ ಇಂಚಿನ ರಡ್ಡನೇ ದೇವಸ್ಥಾನ ಅಂದ್. ಬ್ರಹ್ಮ ದೇವೆರೆನ್ ಇಂದ ದೇವೆರೆನ್ ತೂಪಿನ ಭಾಗ್ಯ ತಿಕ್ಕುಂಡು. ಲಕ್ಷ್ಮಿ ಅವಡು ಬೊಕ್ಕ ವೆಂಕಟೇಶ್ವರ ಮಾತಲ ತಿಕ್ಕುಂಡು ಎಂಕಲೆಗ್. ಫೈನಲಿ ಒಂಜಿ ನಮನಿ ಖುಷಿ ಆವೊಂದುಂಡು. ಸಾವಿರದ ಒಂಬೈ ಅಗುಲು ಪನ್ನಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಪನ್ಯತ ಎಪ್ಪತ್ತೆರಡುಗ್ ಅವ್ಲು ಶಿವಲಿಂಗ ಪ್ರತಿಷ್ಠೆ ಆತನೆಂದು ಪಂಡೇರು ಭಟ್ರನಗಲು. ಮುಪ್ಪತ್ಮೂಜಿ ಮೀಟರ್. ಕಾರ್ ಮಾತ್ರ ಕಾಯೊಂದುಂಡು ಮುಲ್ಪ. ಹಾ. ಎಂದದೆ? ಬೊಲ್ದು ಮಾರ್ಕ್ ಮಂದೆರ್ ಐಟೆ ಪೋವೊಡು. ಒಂಜಿ ವೇಳೆ ಇಂಚ ಉಂದೆಟ್ ಮೀದ್ಲಿ ಪೋಂಡ ಕೆಂಡ ಸೇವೆನೆ. ಎಂಕುಲು ಬೆಲ್ಲ ಮಂತಿಲೆಕ ಆತದೆ. ಓಲ್ಪ ತೂಂಡಲ ನೀ ಖಾಲಿ ಶಿವಲಿಂಗ. ಎಂಕುಲು ನಂದು ಪಿದರುನ ಟೈಮು.
ಮುಲ್ಪ ಮಾತ್ರ ಹೆವಿ ದುಂಬಿತ್ತುಂಡು. ಎಂಕಲ್ನ ವನಸ್ಲ ಆದಿಜ್ಜಾಂಡ್. ಎಂಕುಲು ಅಲ್ಪದ ದರ್ಶನ ಪೂರ ಆದ್ ಎಂಕುಲು ಅಲ್ಪ ಪಿದಡ್ನಗ ಆಯಿನ ಟೈಮ್ ಕರೆಕ್ಟ್ ಮೂಜಿ ಗಂಟೆ ಆಂಡ್. ಅಂಚ ಎಂಕುಲು ಅಲ್ಪರ್ದ್ ನನ ಬಸ್ ಮಾತ ತಿಕ್ಕುಜಿ, ಲೇಟ್ ಆವು ಪನೊಂದು ಎಂಕುಲು ಬೇಗ ಪಿದಾಡಿಯ. ಅಲ್ಪರ್ದ್ ಪಿದಾಯಿ ಬನ್ನಗನೆ ಎಂಕಲೆಗ್ ಅಲ್ತ ಪ್ರಸಾದ ಮಾತ ದೆತೊಂಡ ಅಲ್ಪನೆ ಒಂಜಿ ಕಿನ್ಯ ಶಾಪ್ ಡ್. ಅಲ್ಪ ಆದ್ ದುಂಬು ಬರ್ನಗ ಫುಲ್ ಶಾಪಿಂಗ್ ಮಲ್ಪರೆಗ್ ದಾದಾಂಡ ದೆತೊನ್ರೆಗ್ ಇತ್ತುಂಡ ಇಲ್ಲಗ್ ಮಾತ ದಾದಾಂಡಲ ಅವ್ಲು ದೆತೊನೊಲಿ. ಅಂಚ ಎಂಕುಲು ಒಂಜಿ ನೆನಪುಗೋಸ್ಕರ ಒಂಜಿ ಕಿನ್ಯ ಕಿನ್ಯ ಶಿವಲಿಂಗನ್ ದೆತೊಂಡ. ಅಂಚನೆ ಮುಲ್ಪ ದುಂಬು ಗಾಡಿಡ್ ಮಾತ ಫ್ಯಾಮಿಲಿ ದಕುಲು ಬರ್ಪೆರತ, ಅಂಚ ಬತ್ತಿನಗಲೆಗ್ ಮುಲ್ಪ ಪಾರ್ಕಿಂಗ್ ವ್ಯವಸ್ಥೆ ಮಾತ ಎಡ್ಡೆ ಉಂಡು. ಎಂಕಲೆಗ್ ಸಾಕಾದಿತ್ತುಂಡು, ಬಂಜಿಲ ಖಾಲಿ ಇತ್ತುಂಡು ಪನೊಂದು ಬೊಂಡ ಪರೊಂದು ಅಲ್ಪರ್ದ್ ಎಂಕುಲು ಪಿದಾಡಿಯ. ಎಂಕುಲು ಮುಲ್ಪರ್ದ್ ಬಂಗಾರಪೇಟೆಗ್ ಬಸ್ ಕಾಪೊಡಿತ್ತುಂಡು, ಬಸ್ ತಿಕ್ಕುಜಿ. ಅಂಚ ಒಂಜಿ ಆಟೋ ತಿಕ್ಕುಂಡು. ಅಂಚ ಶೇರ್ ಪಾಡ್ದ್ ಮಾತೆರ್ಲ ಎಂಕುಲು ಆಟೋಡ್ ಬತ್ತ.
ಟೆಂಪಲ್
ಟೆಂಪಲ್ ಮೋನೆ ತುಂಡೆಯ ಯಬ್ಬೋ ತೇಜ.
ಏವೇ ನಾನೈತೆ ಒಂಚೂರು ಮೋನೆಗ್ ಮತ್ತ ಪೂಜುದು ಫೇಸ್ ವಾಶ್ ಮತ್ತ ಮನ್ಪನ ಪ್ಯಾಚ್ ವರ್ಕ್ ಮನ್ ಪ್ಯಾಚ್ ವರ್ಕ್ ಪ್ಯಾಚ್ ವರ್ಕ್ ಮನ್ಪನಾಗ ಸಮ ದಾದಾನ ತಿನ್ಕಪನೊಂದು ಬರ್ತಾ ಅಂತಿತ್ತೆ. ಬಡಲ ಒಂದುಂಡ ತಲ್ಲ. ಏ ದಿಲ್ಕುಶ್ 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 ತಿನ್ಕ ಅಂದ್ ಬತ್ತ ವನಸ್ ಮನ್ಪರೆ ಎಂಕಂತ ಮುಲ್ಪ ಇಷ್ಟ ಆಯ್ತು ಎಂಚ ಹಾಂ.
ಟ್ವೆಂಟಿ ಮೂರು ಕೊಡಿ.
ನಾವು ಮತ್ತೆ ಬಚ್ಚಿಂಕ್ ದಿಲ್ಕುಶ್ ಸುಖೇತ ದಿಲ್ಕುಶ್ ಖುಷ್.
ಬೋಡ.
ಎನ್ನ ಫ್ರೆಂಡ್ ಬಕ್ಕ ಬಕ್ಕ ಒಂಜಿ ಅಕ್ಕ ಪಿರವುಡು ಸೀಟ್ ತಿಕ್ಕಣದ್ಲಿ, ಯಾನ್ ಮಾತ್ರ ಒಟ್ಟಿಗೆ ಕುಲ್ಲೊಂದೆ. ಬಡಾಪುಂಡತೆ ಅಂಚ ಚೂರು ಸ್ನ್ಯಾಕ್ಸ್ ದೇತನ ತಿನ್ಕನ.
ಎಂಕಂತೂ ದೊಂಬು ತರ ಮಸ್ತ್ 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 ಸಾಕಾದಿತ್ತುಂಡು. ಅಂಚ ಎಂಕುಲು ದಾದ ಬಸ್ ತಿನ್ಕ ಪನೊಂದು ದೆತೊಂಡಾತೆ. ಆಂಡ ಮಸ್ತ್ ಮೂಜಿ ಜನ ಒಟ್ಟಿಗೆ ಸೀಟ್ ತಿಕ್ಕಿ ತಿನೇಚಿ ಸಪರೇಟ್ ಕುಲ್ಲುದಿತ್ತೆ. ಆಂಡಲ ಇಪ್ಪಡಿ, ಎಂಕಂತೂ ಜೋರು ಬಡ ಆವೊಂದುಂಡು, ತಡೆಯುನಿಜ್ಜಿ ಬಂಜಿ. ಅಂಚ ಕನತಿನೈನ್ ತಿನೋಂದು ಎಂಜಾಯ್ ಮಂತೊಂದು ಪೋಯೆ ರೋಡಿಗ್.
ನಾನು ತಿಂದು ಫಿನಿಶ್ ಮಾಡಿದೆ. ಯಾನಾರ ನೂಕಿನಿ ಎಂತ ಎಂಕಲ್ ನಾಂಡ್ ಟ್ರಿಪ್ಪು ಇತ್ತ ರಿಟರ್ನ್ ಪೋವೊಂದಿಲ್ಲ. ಎಂಕಲ್ ಎಂಕಲಿಗೆ ಸೀಟ್ಲ ತಿಕ್ಕುಂಡು, ಬಸ್ಸುಲ ತಿಕ್ಕುಂಡು. ಒಂದಿತ್ತ ಬೆಂಗಳೂರ್ದ ಬಸ್ ಇತ್ತ ಟೈಮ್ ಗೊತ್ತುಂಡೆ ಫೋರ್ ತರ್ಟಿಗೆ ಎಂಕಲೆ ಬಸ್ ತಿಕ್ಕುದುಂಡು. ರೀಚ್ ಆನಾಗ ಏತ್ ಗಂಟೆ ಆಪುಂಡು ಎಂಕಲೆಗ್ ಗೊತ್ತಿಜ್ಜಿ. ಸೊ ಯಾನ್ ಅಡೆಗೆ ರೀಚ್ ಆಯ್ ಬೊಕ್ಕ ವೀಡಿಯೋ ಮಲ್ಪೆರೆ.
ಬೆಂಗಳೂರು.
ಯಾನ್ ನೆಕ್ಸ್ಟ್ ವೀಕ್ ಊರುಗು ಪಿದಾಡ್ದಿನಾಲ್. ಅಂಚ ಎನ್ನ ಒಟ್ಟುಡು ದಾದಾಂಡಲ ಕೊರ್ದು ಕಡವುಡುಕ ಪನೊಂದು ಎನ್ನ ಫ್ರೆಂಡ್ ಶಾಪಿಂಗ್ ಮಂತೊಂದಿತ್ತೊಲು. ಇಲ್ಲಗ್ ದಾದಾಂಡಲ ಕೊರ್ಪುನ ಇತ್ತ್ಂಡ ಮಾತ ಎನೊಂದು. ಅಂಚ ಎಂಕುಲು ಅವ್ಲೆ ಮಾತ ಒಂಚೂರು ಬ್ಯಾಗ್ ಮಾತ ತೂಯ. ಇಂಚನೆ ಒಂಚೂರು ಶಾಪಿಂಗ್ ಸ್ಟ್ರೀಟ್ ಅಂಚಿ ಇಂಚಿ ಇಂಚಿ ಬಲಿ ಬತ್ತ. ಲಾಸ್ಟ್ಗ್ ಪ್ಯಾಂಟ್ ಉಂದು ಮಾತ ತೂದು ಅಲೆಗೊಂಜಿ ಪ್ಯಾಂಟ್ ದೆತ್ತೊಂದು ಅಲ್ಪರ್ದ್ ಎಂಕುಲು ಚಾಕಲಿ ಮಂತ. ಯಾನಂತೂ ದಾಲ ದೆತ್ತೊನುಜಿ ಇತ್ತೆ ಸದ್ಯಗ್. ಆಂಡಲ ಅವ್ಲು ಪ್ಯಾಂಟ್ ಮಾತ ತೂನಗ, ಡ್ರೆಸ್ ಮಾತ ತೂನಗ ಪೊಂಜೋಕ್ಲೆಗ್ ಒಂಚೂರು ಮರ್ಲ್ ಬತ್ತುನತೆ. ಅಂಚ ಎಂಕ್ಲ ಒಂಚೂರು ಆಸೆ ಆಂಡ್. ಅಂಚನೆ ಒಂಚೂರು ಪ್ಯಾಂಟ್ ಮಾತ ಪತ್ತುದು ಮಿರರ್ದ ಅವ್ಲು ಒಂಚೂರು ಒಂಜಿ ರಡ್ಡ್ ಮೂಜಿ ಪೋಸ್ ಮಾತ ಕೊರ್ದು ಇಂಚನೆ ಮಾತ ತೂವೊಂದು ಒಂಚೂರು ಟೈಮ್ ಪಾಸ್ ಮಂತುದು ಅಲ್ಪರ್ದ್ ಎಂಕುಲು ಬೊಕ ಪಿದಾಡಿಯ. ಹಾಯ್, ಗುಡ್ ಈವ್ನಿಂಗ್ ಗೈಸ್. ಎಂಕುಲು ಇತ್ತೆ ರಿಟರ್ನ್ ಬತ್ತದ ರೂಮುಗು. ರೂಮುಗು ಬತ್ತುದು ಫ್ರೆಶ್ ಅಪ್ ಮಾತ ಆದ್ ಒಂಚೂರು ಮುಲ್ಪ ಮಾತ ಕ್ಲೀನ್ ಮಲ್ತುದು ವನಸ್ ಮಂತುದು ಕುಲೊಂದಿನಿ ಇತ್ತೆ. ಎಂಕುಲು ಅಂದ್ ಶಿವರಾತ್ರಿದ ಲೆಕ್ಕಡ್ ಎಂಕುಲು ಪೋತಿನಿ ಕೋಟಿಲಿಂಗೇಶ್ವರಗ್. ಕೋಲಾರಗ್ ಪೋದು ಬತ್ತ ಚಿನ್ನದ ಗಣಿನ್ ಪತೊಂದು. ಅವ್ಲು ಪೋದು ಎಂಕುಲು ಒಂಜಿ ಡ್ರೀಮ್ಲ ಆದಿತ್ತು ನಾವು ಪೋವೊಡು ಪಂದುದು. ಇಡೆಗ್ ಬತ್ತಿನಪಗ ಪ್ಲ್ಯಾನ್ ಮಂತಿತ್ತ ಯಾನ್ಲ ಫ್ರೆಂಡ್ಲ ಪೋಯಿ ಪನೊಂದು. ಫೈನಲಿ ಎಂಕುಲು ಅಡೆಗ್ ಪೋಯ. ಎಂಕಲೆಗ್ ಅವ್ಲು ಪೋಯಿ ಬೊಕ್ಕ ಎಂಚ ಅಂದ್ ಪನ್ನಗ ಫಸ್ಟ್ ಎಂಕಲೆಗ್ ತಿಕ್ಕಿನಿ ಬ್ರಹ್ಮ ಬೊಕ್ಕ ಲಕ್ಷ್ಮೀನಗಲ್ನ ಮೂರ್ತಿ ಮಾತ ಮಸ್ತ್ ಇತ್ತುಂಡು ಅವ್ಲು. ಅಂಚನೆ ಮಿಡ್ಲುಡ್ ವಿಷ್ಣು ಬೊಕ್ಕ ಶಿವ ಪಾರ್ವತಿನ ಸ್ಟ್ಯಾಚು ತಿಕ್ಕಿನಿ. ಲಾಸ್ಟಿಗೆ ಎಂಕಲೆಗ್ ಫಸ್ಟ್ ಅವ್ಲು ಪ್ರತಿಷ್ಠಾಪನೆ ಮಂತಿನ ಶಿವಲಿಂಗದ ಗುಡಿ. ಅವು ನೈನ್ಟೀನ್ ಸೆವೆಂಟಿ ಟೂ ಟು ಅಗುಲು ಸ್ಥಾಪನೆ ಮಂತಿತ್ತೆರ್ ಶಿವಲಿಂಗನ್. ಐದು ಬೊಕ್ಕ ದುಂಬು ಪೋನಗ ಮಸ್ತ್ ಮಾತ ದೇವಿಲು ಎಂಕಲೆಗ್. ಅನ್ನಪೂರ್ಣೇಶ್ವರಿ ಆವಡ್, ನೆಕ್ಸ್ಟ್ ನವಗ್ರಹ ದೇವಿನಗುಲು, ಬೊಕ್ಕ ಸುಬ್ರಹ್ಮಣ್ಯ ಸ್ವಾಮಿ, ಅಂಚನೆ ಸುಮಾರು ಮಾತ ಎಂಕುಲು ಎಕ್ಸೆಪ್ಟ್ ಎಕ್ಸ್ಪೆಕ್ಟೇ ಮಂದಿಜ್ಜಾಂಡ್ ಈತ್ ಮಾತ ದೇವೆರೆನ್ ಎಂಕುಲು ಒಂಜೇ ಒಂಜಿ ಪ್ಲೇಸ್ ತೂಪ ಪನೊಂದು. ಸುತ್ತಮುತ್ತ ತೂವರೆಗಂತೂ ನಿಜ ಮಸ್ತ್ ಮಸ್ತ್ ಇಂಡ ನೈಂಟಿ ಪ್ಲಸ್ ಏನ ಶಿವಲಿಂಗಸ್ ಉಂಡು. ಪಂಡ ಒನ್ ಕ್ರೋರ್ ಆವರೆಗ್ ಟೆನ್ ತೌಸಂಡ್ ಮಾತ್ರ ಪೆಂಡಿಂಗ್ ಇಪ್ಪುನು. ಆತ್ ಶಿವಲಿಂಗ ಅವ್ಲು ಕವರ್ ಆದುಂಡು. ಎಂಕುಲು ಒಲ್ಲೆ ತೂವಡ್ ಖಾಲಿ ಶಿವಲಿಂಗ ಉಂಡು. ಎಂಕ್ ಮಾತ ಮಸ್ತ್ ಇಷ್ಟ ಆಂಡ್. ಅವ್ಲು ಪೋದು ಒಂಥರ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಂತಿನಿ. ಅಗುಲು ಆಶೀರ್ವಾದ ಮನ್ಪೆರೆ ಇಂಚ ಮಾತ ತರೆಕ್ ದೀಪೆರತೆ, ಅವು ಮಾತ ಎಂಕ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಅವು. ಎಂಕಂತು ಖುಷಿ ಆಂಡ್. ಬೊಕೊಂಜಿ ಎಂಚಿನ ಪಂಡ ಎಂಕುಲು ಕಿನ್ಯ ಇಪ್ಪುನಗ ಪಪ್ಪ ಅಮ್ಮನಗುಲು ಆವಡ್ ಪೋದು ಟೆಂಪಲ್ಗ್ ಜೋಕ್ಲೆನ ಪುದರ್ ಪಂದ್ ಅಗಲ್ನ ಅಗಲೆಗ್ ಎಡ್ಡೆ ಆವಡ್ ಪನೊಂದು ಮಾತ ಕೇನೊನ್ವೆರ್. ಆಂಡ ಫಸ್ಟ್ ಫಸ್ಟ್ ಟೈಮ್ ಇಂದತ್ ಏನನ ಒಂಜಿ ಖುಷಿ, ಯಾನ್ ಪೋದು ಪಪ್ಪ ಅಮ್ಮನಗಲ್ನ ಪುದರ್ ಮಾತ ಪನೊಂದು, ಅಕ್ಕನ ಮೆಗ್ಯನ ಪುದರ್ ಮಾತ ಪನೊಂದು ಒಂಜಿ ಕೇನೊನ್ವೆ ಅತ, ಅವೇ ಒಂಜಿ ಖುಷಿ, ಸಮಾಧಾನ ಆಪುಂಡು ಮನಸ್ಸುಗು. ಎಂಕಲೆಗಂತೂ ಅವ್ಲು ಪೋದು ಮನಸ್ಸು ಹಗೂರ ಆಂಡ್. ಬೊಕ್ಕ
ಎಂಚ ಒಂಜಿ ಫೀಲಿಂಗೇ ಬೇತೆ ಮಾತ್ರ. ಎಂಕ್ ನಿಜ ಮಸ್ತ್ ಇಷ್ಟ ಆಂಡ್ ಆ ಟೆಂಪಲ್. ಒಂಥರ ಅವು ಹೆವೆನ್ ಹೆವೆನ್ ಫೀಲಿಂಗ್ ಬರ್ಪುಂಡು. ಮಾತ ದೇವೆರ್ ಒಟ್ಟುಡೆ ತೂವರೆ ತಿಕ್ಕುವೆರ್. ಮಾತೆರ್ಲ ರಜೆ ತಪಗ ಒಂಜಿ ಪ್ಲ್ಯಾನ್ ಮನ್ಪೆರ್, ಟ್ರಿಪ್ಪುಗು ಪೋವೊಡು, ಟ್ರೆಕ್ಕಿಂಗ್ ಪೋವೊಡು, ಅಡೆಗ್ ಇಡೆಗ್ ಪೋವೊಡು ಪಂದ್. ಪ್ಲೀಸ್ ಒರ ಆಂಡಲ ಇಡೆಗ್ ಪೋದು ವಿಸಿಟ್ ಮನ್ಪುಲೆ. ಉಂದು ಮಾತ್ರ ನಿಜ ಸಖತ್ ಉಂಡು. ಯಾನ್ ಉಂದೊಂಜಿ ನಿಕಲ್ನ ಲಿಸ್ಟ್ ಆ್ಯಡ್ ಮಂತೊನ್ನೆ. ಸೊ ಇಂದು ಇನಿತ ಎನ್ನ ವ್ಲಾಗ್. ಬಾಯ್, ಯಾನ್ ನಿಕ್ಲೆಗ್ ತಿಕ್ಕುವೆ next. Love you all, good night.